ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಏನಂದರೆ ಸ್ನೇಹಿತರೆ, ಇವತ್ತು ಬೆಳಿಗ್ಗೆನೆ ಅಂದರೆ ಟ್ರಿಪ್ಪೇನಿರಲಿಲ್ಲ, ಬಟ್ ಹಾಗಾಗಿ ಅವ್ರನ್ನ ನಮ್ಮ ವೈಫನ್ನು ಒಂದು ಅವರು ಶಾಪಿಗೆ ಕೆಲ್ಸಕ್ಕೆ ಹೋಗ್ತಾರೆ. ಶಾಪ್ ಕೆಲ್ಸಕ್ಕಂದರೆ ಟೈಲರಿಂಗ್ ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ನಾವು ಡ್ಯೂಟಿ ಟ್ರಿಪ್ ಯಾವುದು ಇಲ್ಲ ಅಂದರೆ ಅವ್ರನ್ನೊಂದು ಬೆಳಿಗ್ಗೆ ಡ್ರಾಪ್ ಮಾಡೋಕ್ಕಿರ್ತದೆ. ಹಾಗಾಗಿ ಅವ್ರನ್ನ ಕರ್ಕೊಂಡು ನಾನು ಶಾಪ್ ಕಡೆ ಹೊರಟೆ. ಯಾಕಂದರೆ ಈಗ 4 ದಿನ ಆಯಿತು, 4 ದಿನದಿಂದ ಟ್ರಿಪ್ಪೇ ಇಲ್ಲ. ಹಾಗಾಗಿ ನನಗೆ ಇವ್ರನ್ನೊಂದು ಕರ್ಕೊಂಡು ಹೋಗಿ ಶಾಪಿಗೆ ಕರ್ಕೊಂಡು ಹೋಗೋಕ್ಕಿರ್ತದೆ, ಡ್ರಾಪ್ ಮಾಡೋಕ್ಕಿರ್ತದೆ. ನಾನು ಡ್ಯೂಟಿ ಇಲ್ಲ ಅಂದರೆ ಇವ್ರದ್ದೊಂದು ನನಗೆ ಡ್ಯೂಟಿ ಆಗ್ತದೆ. ಹಾಗಾಗಿ ನಾನು ಇವ್ರನ್ನ ಕರ್ಕೊಂಡು ಶಾಪ್ ಕಡೆ ಹೊರಟೆ ಸ್ನೇಹಿತರೆ. ಯಾಕೆಂದರೆ ನೋಡಿ, ಫುಲ್ಲು ನವಂಬರ್ ತಿಂಗಳಲ್ಲಿ ಫುಲ್ಲು ಡ್ಯೂಟಿ ಇತ್ತು. ಡಿಸೆಂಬರ್ ಬಂದಿದೆ. ನವಂಬರ್ 28ರಿಂದ ಸ್ವಲ್ಪ ಟ್ರಿಪ್ ಕಡಿಮೆ ಆಯಿತು. ಅದಕ್ಕಿಂತ ಮೊದಲಂತೂ ಕಂಟಿನ್ಯೂ ಡ್ಯೂಟಿನೇ ಇತ್ತು. ನಮಗೆ ಕೂತ್ಕೊಳ್ಳೋಕೆ ಪುರ್ಸೊತ್ತಿರಲಿಲ್ಲ, ಊಟ ಮಾಡೋಕ್ಕೆ ಪುರ್ಸೊತ್ತಿರಲಿಲ್ಲ. ಆದರೆ ಈಗ ಡಿಸೆಂಬರ್ 1ರಿಂದ ಏನು ಅಂತೇನು ಹೇಳುವಂಥ ಟ್ರಿಪ್ ಅಂತೂ ಇಲ್ಲ. ಡಿಸೆಂಬರ್ 1ರಿಂದ ಏನೋ ಒಂದು ಸಣ್ಣದೊಂದು ಮೂಡುಬಿದ್ರೆ ಕಡೆ ಏನೋ ಹೋಗಿ ಬಂದೆ. ಅದು ಬಿಟ್ಟರೆ ಮತ್ತೆ ಒಂದು ಏರ್ಪೋರ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಮತ್ತೇನು ಇಲ್ಲ ಟ್ರಿಪ್ಪು. ಟೋಟ್ಲಿ 3 ದಿನ ಆಯಿತು, 3ನೇ ತಾರೀಕು ಬಂತು. ಈ ಥರ ಆಗಿಬಿಟ್ರೆ ಭಾರಿ ಕಷ್ಟ ಆಗಿಬಿಡುತ್ತೆ ನಮಗೆ. ಯಾಕಂದರೆ ನಮಗೆ ದುಡಿಲೇಬೇಕು, ದುಡಿಲಿಲ್ಲ ಅಂದರೆ ಆಗಂಗಿಲ್ಲ. ದುಡುಕಿಲ್ಲ ಅಂದರೆ ಭಾರಿ ಕಷ್ಟ ಆಗಿಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ, ನಮ್ಮ ಫ್ರೆಂಡ್ಸುಗಳನ್ನ ಹಾಗೇನೆ ಕೂತ್ಕೊಂಡಿದ್ದಾರೆ ನೋಡಿ. ಇವರು ನಾಗರಾಜಣ್ಣ ಅಂತೇಳಿ, ಇವ್ರೂ ಅಷ್ಟೇ, ಇವ್ರಿಗೂ ಟ್ರಿಪ್ ಇಲ್ಲ, ಅಲ್ಲಿಂದ ಅಲ್ಲಿಗೆ ಇದೆ. ಹಾಗಾಗಿ ಒಟ್ಟಿಗೆ ಇದ್ದೀವಿ ಸ್ನೇಹಿತರೆ. ಟ್ರಿಪ್ಪು ಸಿಕ್ಕಾಪಟ್ಟೆ ಡಲ್ ಇದೆ. ಈ ಥರ ಡಲ್ ಆಗಿಬಿಟ್ರೆ ಭಾರಿ ಕಷ್ಟ ಆಗಿಬಿಡುತ್ತೆ ಸ್ನೇಹಿತರೆ. ಏನು ಮಾಡೋದು, ಬಂದರೆ ಎಲ್ಲ ಎರಡೆರಡು ಮೂರು ಮೂರು ಒಂದೇ ಸರಿ ಬರ್ತದೆ ಬಾಡಿಗೆ. ನಮಗೆ ಮಾಡೋಕ್ಕಾಗೋದು ಒಂದೇ ಅದರಲ್ಲಿ. ಆದರೆ ಏನು ಮಾಡೋದು, ಬಿಡಲೇಬೇಕಾಗ್ತದೆ. ಆವಾಗ ಒಂದು ಮಾತ್ರ ಮಾಡ್ಬೋದು, ಇಲ್ಲಾಂದರೆ ಒಂದೂ ಬರೋಲ್ಲ. ಅದು ಬೇರೆ ನೋಡಿ ಸ್ನೇಹಿತರೆ, ಜಸ್ಟ್ ಮಳೆ ಸ್ಟಾರ್ಟ್ ಆಯಿತು ಮಧ್ಯಾಹ್ನ. ಇದು ಯಾವ ಲೆಕ್ಕಕ್ಕೆ ಬರ್ತದೆ ಮಳೆ ಅಂತ ಗೊತ್ತಾಗ್ತಾ ಇಲ್ಲ. ಜಸ್ಟ್ ಮಳೆ ಸ್ಟಾರ್ಟ್ ಆಗಿದ್ದು ಸ್ನೇಹಿತರೆ. ಇಲ್ಲೇನೋ ಪರವಾಗಿಲ್ಲ, ಆದರೆ ಏನಂದರೆ ಎಲ್ಲ ಮಳೆ ಇದ್ದಿದ್ದರಿಂದ ಯಾರೂ ಹೊರಗೆ ಬರೋಲ್ಲ. ಇದು ಬಾಡಿಗೆ ಸಮೇತ ಕ್ಯಾನ್ಸಲ್ ಆಗ್ತದೆ. ನೋಡಿ, ನಮ್ಮ ಗಾಡಿಗಳೆಲ್ಲ ಹಾಗೆ ನಿಂತ್ಕೊಂಡು ಎಲ್ಲ ನೋಡಿ ಟ್ಯಾಕ್ಸಿಗಳೇ ನಿಂತಿದ್ದಾವೆ. ಅದರಲ್ಲಿ ಪ್ರೈವೇಟ್ ಬೋರ್ಡು ಇದೆ. ಆಲ್ಮೋಸ್ಟ್ ಟ್ಯಾಕ್ಸಿಗಳನ್ನು ಅಲ್ಲಿ ಒಂದು 6 ಗಾಡಿ ಟ್ಯಾಕ್ಸಿನೂ ಇದೆ. ಎಲ್ಲ ನಾನು ಫ್ರೆಂಡ್ಸ್ ಸರ್ಕಲಲ್ಲಿದೆ ಟ್ಯಾಕ್ಸಿಗಳು. ಯಾಕಂತಂದರೆ ಬಾಡಿಗೆ ಕಾರಣದಿಂದ ಟ್ಯಾಕ್ಸಿಗಳು ಹಂಗೆ ನಿಂತ್ಕೊಂಡ್ಬಿಟ್ಟಿದೆ. ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಹಾಗೆ ನೋಡಿ ನಿಂತ್ಕೊಂಡಿದ್ದಾರೆ.
ಯಾಕಂದರೆ ಟ್ರಿಪ್ ಇದ್ದರೆ ಇವ್ರು ಯಾರೂ ಇರಲ್ಲ, ಟ್ರಿಪ್ ಇದ್ದರೆ ಟ್ರಿಪ್ಗೆ ಹೋಗ್ಬಿಡ್ತಾರೆ ಯಾರ ಪಾಡಿಗೆ ಅವರು. ಟ್ರಿಪ್ ಇಲ್ಲದ ಕಾರಣ ನಿಂತ್ಕೊಂಡಿದ್ದೀವಿ ಸ್ನೇಹಿತರೆ. ಟ್ರಿಪ್ ಇದ್ಬಿಟ್ರೆ ನಮಗೆ ಖುಷಿಯೋ ಖುಷಿ, ಟ್ರಿಪ್ ಇಲ್ಲ ಅಂದ್ರೆ ಮಾತ್ರ ತಲೆ ಕೆಟ್ಟೋಗ್ತದೆ. ಅದರಲ್ಲಿ ಈ ಮಳೆ ಬೇರೆ ನೋಡಿ ಸ್ನೇಹಿತರೆ, ಮಳೆ ಸ್ಟಾರ್ಟ್ ಆಯಿತು, ಮಿಂಚು ಗುಡುಗು ಸಿಡ್ಲು ಸಮೇತ ಬರ್ತಾ ಇದೆ ಸ್ನೇಹಿತರೆ. ಇದು ಈ ಥರ ಮಳೆ ರಣಮಳೆ ಅಂತ ಅನ್ಬೋದು ಇದಕ್ಕೆ, ಸೈಕ್ಲೋನ್ ಅಂತೆ. ಆದರೆ ಇದು ಮಳೆ ನನಗೆ ವಿಚಿತ್ರ ಅನಿಸ್ಬಿಟ್ಟಿದೆ. ಯಾಕೆಂದರೆ ಮಳೆ ವಿಪರೀತ ಅಂದರೆ ವಿಪರೀತ ಮಳೆ ಇದೆ, ರಣಮಳೆ. ಈಗ ಸಂಜೆ ಮನೆ ಕಡೆ ಹೋಗಬೇಕು ಹೆಂಡ್ತಿನ ಕರ್ಕೊಂಡು, ಆವಾಗ ಇನ್ನೂ ಕಷ್ಟ ಆಗ್ತದೆ ಸ್ನೇಹಿತರೆ. ಯಾಕಂದರೆ ವಿಪರೀತ ಮಳೆ. ಮಳೆಯಲ್ಲಿ ನೋಡಿ ಜಸ್ಟು ಹೆಂಡ್ತಿನ ಕರ್ಕೊಂಡು ರಿಟರ್ನ್ ಪುನಃ ಮನೆಗೆ ಹೊರಟೆ. ಯಾಕಂದರೆ ನಾವು ಆಗಲೇ ಹೇಳಿದ ಲೆಕ್ಕದ ಪ್ರಕಾರ ನಾನು ಟ್ರಿಪ್ ಇಲ್ಲ ಅಂದರೆ ಅವ್ರನ್ನೊಂದು ಮನೆ ಕಡೆ ಕರ್ಕೊಂಡು ಹೋಗ್ತಿರ್ತದೆ. ಯಾಕಂದರೆ ಮನೆ ಸ್ವಲ್ಪ ದೂರ ಆಗ್ತದೆ. ಹಾಗಾಗಿ ಆ ಟ್ರಿಪ್ ಇಲ್ಲಾಂದರೆ ನಾನು ಅವ್ರನ್ನ ಒಂದು ಕರ್ಕೊಂಡು ಹೋಗ್ಬೇಕಾಗ್ತದೆ, ಕರ್ಕೊಂಬಂದು ಬಿಡಬೇಕಾಗ್ತದೆ. ಯಾಕಂದರೆ ಅವರು ಶಾಪಿಗೆ ಬರ್ತಾರೆ. ಅದಲ್ಲದೆ ಕೊಡೆ ಬೇರೆ ತಂದಿರಲಿಲ್ಲ ಅವರು, ಅಂದರೆ ಈ ಮಳೆ ಬರ್ತದಂತ ಗೊತ್ತಿರಲಿಲ್ಲಲ್ಲ, ಹಾಗಾಗಿ ಕೊಡೆ ಬೇರೆ ತಂದಿರಲಿಲ್ಲ. ಹಾಗಾಗಿ ಅವ್ರನ್ನ ಕರ್ಕೊಂಡು ರಿಟರ್ನ್ ಹೊರಟೆ. ಹೊರಡುವಾಗ ಎಲ್ಲಿ ನೋಡಿದ್ರು ಟ್ರಾಫಿಕ್ಕು ಸಿಟಿ ಒಳಗಡೆ. ಆ ಟ್ರಾಫಿಕಲ್ಲಿ ಹಂಗೋ ಹಿಂಗೋ ಮಾಡಿಕೊಂಡು ಬಂದೆ, ಮೇನ್ ರೋಡ್ ಬಂದೆ. ಮೇನ್ ರೋಡ್ ಬಂದು ಮೇನ್ ರೋಡಿಂದ ಮನೆ ಕಡೆ ಹೊರಟೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ಮಳೆ. ಮಳೆ ಅಂದರೆ ಸಣ್ಣ ಮಳೆ ಅಲ್ಲ, ಅದೇ ಮಳೆ ಕಂಟಿನ್ಯೂ ಬೆಳಿಗ್ಗೆ ತನಕ ಕಂಟಿನ್ಯೂ ಹೊಡೆದಿದೆ ಮಳೆ. ಈಗ ಬೆಳಿಗ್ಗೆ ಸಮೇತ ಮಳೆನೇ ಇದೆ ಸ್ನೇಹಿತರೆ. ಆದರೆ ಇನ್ನು ಯಾವಾಗ ಬಿಡ್ತದೋ ಈ ಮಳೆ. ಈ ಥರ ಮಳೆ ಬಂದುಬಿಟ್ರೆ ಭಾರಿ ಕಷ್ಟ ಆಗಿಬಿಡ್ತದೆ. ಮೊದಲೇ ರೋಡು ಎಕ್ಕುಟ್ಟು ಹೋಗಿದ್ದಾವೆ, ಒಂದೇ ಒಂದು ರೋಡ್ ಸರಿ ಇಲ್ಲ. ಈಗ ಪುನಃ ಇದೇ ಥರ ಒಂದು 4-5 ದಿನ ಮಳೆ ಬಂತಂದರೆ ಇನ್ನೂ ರೋಡು ಮೊನ್ನೆ ಮೊನ್ನೆ ಪ್ಯಾಚ್ ಮಾಡಿದ್ದಾರೆ, ಅದು ಭಾರಿ ಕಷ್ಟದಲ್ಲಿ ಅಲ್ಲಲ್ಲಲ್ಲಿ ಮಾಡಿದ್ದಾರೆ. ಒಂಥರ ಹೆಂಗೆ ಅಂತಂದರೆ ಈ ನಾಯಿ ನೋಡಿ ಅಲ್ಲಲ್ಲಲ್ಲ ಎತ್ಕೊಂಡು ಹೋಗ್ತದಲ್ಲ, ಆ ಥರ ಮಾಡಿಟ್ಟಿದ್ದಾರೆ ಪ್ಯಾಚು. ಅದು ಇನ್ನೊಂದಿಟ್ಟು ಕಿತ್ಕೊಂಡು ಹೋಗ್ತದೆ, ಯಾಕಂದ್ರೆ ಮಾಡಿರೋದೇ ಹೈ ಇಲ್ಲ, ಲೋ ಕ್ವಾಲಿಟಿಯಲ್ಲಿ ಮಾಡಿಟ್ಟಿದ್ದಾರೆ, ಅದನ್ನು ಕಿತ್ಕೊಂಡು ಹೋಗ್ತದೆ. ಯಾಕೆಂದರೆ ಮೊದಲೇ ರೋಡ್ ಸರಿ ಇಲ್ಲ ಸ್ನೇಹಿತರೆ. ನೋಡ್ಬೋದು ಎಲ್ಲ ಕಡೆಯೂ ರೋಡ್ ಹಾಳಿದೆ ಈ ಸಾರಿ. ಈ ಸಾರಿ ಅಷ್ಟು ಹಾಳು ಯಾವಾಗೂ ಆಗಲಿಲ್ಲ, ಅಂದರೆ ಮಳೆನೇ ಹಂಗಿತ್ತು ಈ ಸಾರಿ, ಸಿಕ್ಕಾಪಟ್ಟೆ ಮಳೆ. ಹಾಗಾಗಿ ರೋಡಂತೂ ಸಿಕ್ಕಾಪಟ್ಟೆ ಹಾಳಾಗಿದೆ ಸ್ನೇಹಿತರೆ. ಏನು ಮಾಡೋದು, ಯಾಕೆಂತಂದರೆ ಈ ಥರ ಇದು ಮಳೆ ಹಿಂಗಿದ್ದಿದ್ರಿಂದ ರೋಡ್ ಹೇಳೋಕ್ಕೆ ಬಾರ್ದು, ಆ ಥರ ಆಗೋಗಿದೆ ಸ್ನೇಹಿತರೆ. ನೋಡ್ಬೋದು ನೀವು, ಮಳೆ ವಿಪರೀತ ಅಂದರೆ ವಿಪರೀತ ಮಳೆ ಇದೆ ನೋಡಿ. ಎದುರುಗಡೆ ರೋಡೇ ಕಾಣ್ತಾ ಇಲ್ಲ, ಎದುರುಗಡೆ ವೆಹಿಕಲ್ ಕಾಣ್ತಾ ಇಲ್ಲ. ಏನು ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಪೋರ್ಟ್ ಮಾಡಿ, ನನ್ನನ್ನು ಬೆಳೆಸಿ.
ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ನಿಮ್ಗೆ ಇನ್ನೂ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತಾ ಇರ್ತೀನಿ ಯೂಟ್ಯೂಬ್ಗೆ. ಯಾಕಂದರೆ ಯೂಟ್ಯೂಬು ನನಗೀಗ ಯೂಟ್ಯೂಬಲ್ಲಿ ಭಾಳ ಒಂದು ಏನಾದರೂ ಒಂದು ಯೂಟ್ಯೂಬಲ್ಲಿ ಮಾಡಬೇಕು ಅಂತ ಒಂದು ಆಸೆ ಇದೆ. ಹಾಗಾಗಿ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾನೇ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ನೀವೇನು ನನಗೆ ಕೊಡ್ಬೇಕಂತಿಲ್ಲ, ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ತಪ್ಪಿಸ್ಬೇಡಿ, ಮರಿಬೇಡಿ. ವೀಡಿಯೋ ನೋಡಿದವ್ರು ಯಾರೂ ಖಾಲಿ ವೀಡಿಯೋ ನೋಡ್ತೀರಾ, ಲೈಕ್ ಕೊಡ್ತೀರಾ, ಸುಮ್ಮನೆ ಆಗ್ತೀರಾ. ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೊಂದು ಹೆಲ್ಪ್ ಆಗ್ತದೆ. ದಯವಿಟ್ಟು ನಾನು ನಿಮ್ಮನ್ನು ಕೇಳಿಕೊಳ್ಳೋದಿಷ್ಟೇ. ಆದರೆ ನೀವುಗಳೇನು ಮಾಡ್ತಾಯಿದ್ದೀರಾ? ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ ಸ್ನೇಹಿತರೆ. ಬರೀ ವೀಡಿಯೋ ನೋಡ್ತಾಯಿದ್ದೀರಾ, ಲೈಕ್ ಕೊಡೋರು ಕೊಡ್ತಾಯಿದ್ದೀರಾ, ಕೆಲವರು ಅದು ಕೊಡ್ತಾಯಿಲ್ಲ ಸ್ನೇಹಿತರೆ. ಯಾಕೆ ಆ ಥರ ಮಾಡ್ತಾಯಿದ್ದೀರಾ? ಒಂದು ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಎಷ್ಟು ಕಷ್ಟ ಸ್ನೇಹಿತರೆ ನಿಮಗೆ. ಒಂದು ಸಬ್ಸ್ಕ್ರೈಬ್ ಮಾತ್ರ ಮಾಡಿ ಸ್ನೇಹಿತರೆ ದಯವಿಟ್ಟು. ನಾವು ಇಷ್ಟೊಂದು ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಹತ್ರ ಮನ ಬಿಚ್ಚಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾತ್ರ ಮಾಡಿಕೊಳ್ಳಿ ಸ್ನೇಹಿತರೆ. ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ, ನಮ್ಮನ್ನು ಬೆಳೆಸಿ ಸ್ನೇಹಿತರೆ. ನಮ್ಮ ಡ್ರೈವರ್ಸ್ ಬ್ರದರ್ಸ್ಗಳು ಎಲ್ರಿಗೂ ಕೇಳ್ಕೊಳ್ಳೋದು ಏನಂದರೆ, ನನ್ನನ್ನು ಬೆಳೆಸಿ, ಸಪೋರ್ಟ್ ಮಾಡಿ. ನೀವು ಇದೇ ಥರ ಸಪೋರ್ಟ್ ಮಾಡಿದ್ರೆ ನನಗೂ ಸಹ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಹಾಕ್ತೀನಿ ಸ್ನೇಹಿತರೆ. ಈಗ ನಾನು ಸ್ಟಾರ್ಟ್ ಮಾಡಿದೆ ಅಷ್ಟೇ. ನಾನು ಲೆಕ್ಕ ನೋಡಿದ್ರೆ 2018ರಲ್ಲೇ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ.